ಭಾಳ ಕ್ಲಿಯರ್ ಆಗಿ ನಾಸಿರ್ ಹುಸೇನ್ ಜಿಂದಾಬಾದ್, ಸೈಯದ್ ಸಾಬ್ ಜಿಂದಾಬಾದ್ ಅಂತ ಹೇಳೋದು ಕೇಳಿಸ್ತಾ ಇದೆ. ನಾವು ಕೂಡ ಭಾಳ ಜವಾಬ್ದಾರಿಯಾಗಿ ಒಬ್ಬ ಪಕ್ಷದ ಸಂವಹನ ಅಧ್ಯಕ್ಷನಾಗಿ ಆ ಆಡಿಯೋ ಬಂದಾಗ ಹಲವಾರು ಮೀಡಿಯಾದ video footage, audio footage, raw footage ತಗೊಂಡು ಖಾಸಗಿಯಾಗಿ ನಾವು ಆಡಿಯೋ ಫೊರೆನ್ಸಿಕ್ ಮಾಡಾದ್ಮೇಲೆ ನಾವು ನಮ್ಮ ಪಕ್ಷದ ನಿಲುವನ್ನು ಹಾಕಿದ್ದೀವಿ. ಸ್ಪಷ್ಟವಾಗಿ ಅಲ್ಲಿ ಯಾವುದೇ ರೀತಿಯಾದಂಗೆ ಪಾಕಿಸ್ತಾನ ಪರ ಘೋಷಣೆ ಕೂಗಿಲ್ಲ. ಅದು ಅಧಿಕೃತವಾಗಿ ಸರ್ಕಾರದಿಂದನೂ FSL report ಬರುತ್ತೆ.
ನಾಲಿಗೆ ಇದೆ ಮತ್ತು ಆತುರಗಾರನಿಗೆ ಬುದ್ಧಿಮಟ್ಟು ಅಂದಂಗೆ ಎಲ್ಲ ಭಾಗಗಳು ನನಗೆ ಗೊತ್ತು ಎಂಬ ಹಮ್ಮು ಮತ್ತು ಬಿಮ್ಮು ಮತ್ತು ದಿಮಾಕಿನಿಂದ ಮಾತನಾಡುವವರಿಗೆ ಇದೊಂದು ಸರಿಯಾದ ಪ್ರಕರಣ. ಆರಂಭದಲ್ಲೇ ಕ್ರಿಮಿನಲ್ ಕೇಸ್ ದಾಖಲಿ ಆದಾಗ ಅದು ಕೇಳಿ ಬಂದಾಗ ಬಾಯಿ ಮುಚ್ಚಿಕೊಂಡು ಅದನ್ನು ತನಿಖೆಗೆ ಬಿಟ್ಟಿದ್ದಿದ್ದರೆ ಈ ಲೆವೆಲ್ಗೆ ಅದು ಬರ್ತಿರಲಿಲ್ಲ. ಎಕ್ಸೆಪ್ಟ್ ಇಬ್ಬರು ಲೀಡರ್ಗಳು, ಒಂದು ಮುಖ್ಯಮಂತ್ರಿ, ಮಾರನೇ ದಿನ ಪ್ರತಿಕ್ರಿಯೆ ಅವರು ಕೊಟ್ಟಿದ್ದು ತೂಕವಾಗಿತ್ತು. ಎರಡನೇದು ಗೃಹ ಮಂತ್ರಿ, ಆರಂಭದಿಂದಲೂ ತೂಕವಾಗೇ ಇದ್ದರು. ಇಬ್ಬರನ್ನ ಬಿಟ್ಟರೆ ಉಳಿದಿರೋ ಎಲ್ಲರೂ ತಲೆ ಪರಿಚಿಕೊಂಡು ಕೂದಲನ್ನು ಕಿತ್ತುಕೊಂಡು ತಲೆಯಿಂದ ಓಡಾಡುತ್ತಿದ್ದರು, ಏನೋ ಮಾಡಿಬಿಟ್ಟಿದ್ದಾರೆ ಯಾರೋ ಎಂದು. ಅವರಂತಹ ದಿಮಾಕು ಮತ್ತು ಕೊಬ್ಬುಗಳಿಗೆ ಇಲ್ಲಿದೆ ಉತ್ತರ. ಮುಂದೆ ಇದೆ ವಿವರಣೆಗಳು. ಈ ಪಾಕ್ ಪರ ಘೋಷಣೆ ಪ್ರಕರಣಕ್ಕೆ ಅತಿ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಇಷ್ಟು ದಿನ ಪಾಕಿಸ್ತಾನದ ಪರ ಘೋಷಣೆಯನ್ನೇ ಕೂಗಿಲ್ಲ ಎನ್ನುತ್ತಿದ್ದ ಪ್ರಭೂತಿಗಳಿಗೆ ಇಲ್ಲಿದೆ. ಇದು ಸುಳ್ಳು ಸುದ್ದಿ, ಇದು ಕಾಲ್ಪನಿಕ ಸುದ್ದಿ. ಇಂತಹ ಭಜನೆ ಬಿಡಿ ಎಂದು ಹೇಳಿದ ವ್ಯಕ್ತಿಗಳು ಧೈರ್ಯವಿದ್ದರೆ ಇವತ್ತು ನನ್ನೊಂದಿಗೆ ಸಂವಾದಕ್ಕೆ ಬರಬೇಕು. ಆವಾಗ ಉತ್ತರ ಕೊಡ್ತೀನಿ ಅದಕ್ಕೆ ನಾನು. ಭಜನೆ ಅಂದರೆ ಏನು ಅಂತ. ಭಜನೆ ಎಂಬುದು ಭಾರತದ ಸಂಸ್ಕೃತಿ. ಭಜನೆ ಎಂಬುದು ನಮ್ಮ ಸಂಸ್ಕೃತಿಯ ಪ್ರತೀಕ. ದೇವರನ್ನು, ದೈವತ್ವವನ್ನು ಒಲಿಸಿಕೊಳ್ಳಬಹುದು ಎಂಬುದು ನಂಬಿಕೆಯ ಒಂದು ಅಸ್ತ್ರ. ಅದನ್ನೇ ಹೀಗೆ ಎಳೀತೀರಾ? ಯಾರದ್ದು ಭಜನೆ? ನಿಮ್ಮದು ಭಜನೆ. ದಿನ ಬೆಳಗಾದರೆ ಪುಂಖಾನುಪುಂಖವಾಗಿ ಎಗ್ಗಿಲ್ಲದೆ ಉತ್ತರ ದಕ್ಷಿಣಕ್ಕೆ ಲಿಂಕ್ ಇಲ್ಲದಂತೆ ಮಾತನಾಡ್ತೀರಲ್ಲ, ನಿಮ್ಮದು ಭಜನೆ. ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಯಾರು ಕಿಡಿಗೇಡಿಗಳು ಪಾಕಿಸ್ತಾನ ಜಿಂದಾಬಾದ್ ಎಂದು ಕೂಗಿಬಿಟ್ಟರು. ಈ ಹಿನ್ನೆಲೆಯಲ್ಲಿ ಇವತ್ತು ತನಿಖೆ ಆಯಿತು, ಟಿವಿಗಳಲ್ಲಿ ಬಂತು, ನಮ್ಮ ಟಿವಿಯೂ ಸೇರಿದಂತೆ ನಮಗೂ ನೋಟಿಸ್ ಕೊಟ್ಟಿದ್ರು. ನಾವು ನೋಟಿಸಿನ ಪ್ರಕಾರ ಪೊಲೀಸರಿಗೆ ಅದರ ಹಿಂಬರಹವನ್ನು ಪಡೆದುಕೊಂಡೇ ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಕೊಟ್ವಿ. ಆದರೆ ಆ ವಿಡಿಯೋವನ್ನೇ ಅವಹೇಳನ ಮಾಡುವಂತೆಯೂ ಯಾವನೋ ಕುತಂತ್ರಿ ಮಧ್ಯದಲ್ಲಿ ಅದನ್ನು ತಿರುಚಿ ತಂದ ವಿಡಿಯೋವನ್ನೇ ಸತ್ಯವೆಂದು ಸೈದ್ಧಾಂತಿಕ ರಾಜಕಾರಣದಲ್ಲಿ ಪಕ್ಷ ದ್ವೇಷದಲ್ಲಿ ಕುರುಡಾಗಿ ಹೋಗಿರುವಂತಹ ಮಂತ್ರಿಗಳು ಅಲ್ಲ. ಆಮೇಲೆ ಬರ್ತೀನಿ ಈ ಭಜನೆ ಮಂತ್ರಿಗೆ ನಾನು. Who is ಭಜನೆ? I say you are telling us ಭಜನೆ. ವಾಪಸ್ ಹೇಳ್ತೀನಿ ಯಾಕೆ ಆ ಭಜನೆ ಅಂತ.
ಆ ಭಜನಾ ಗಿರಾಕಿಗಳು ಅಂತ ಹೇಳಿದವ್ರಿಗೆ ಹೇಳಿದ್ದವರು ಇವತ್ತು ಪೊಲೀಸರು ಪತ್ರಿಕಾ ಸುದ್ದಿಯ ಒಂದು ಹೇಳಿಕೆಯನ್ನು ಕೊಟ್ಟು ಬಿಟ್ಟರು. ಮಧ್ಯಾಹ್ನ ಅವರನ್ನೆಲ್ಲ ಬಂಧಿಸಿದ ನಂತರ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿದ ಸಂಬಂಧ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವ ಪ್ರಕರಣದ ಸಂಬಂಧ ಹಿನ್ನೆಲೆಯಲ್ಲಿ FSL ವರದಿ, ಸಾಂದರ್ಭಿಕ ಸಾಕ್ಷ್ಯಾಧಾರಗಳು, ಸಾಕ್ಷಿಗಳ ಹೇಳಿಕೆ ಮತ್ತು ಲಭ್ಯ ಸಾಕ್ಷ್ಯಗಳ ಮೇಲೆ ಮೂವರು ಆರೋಪಿಗಳನ್ನು ಬಂಧಿಸಿ ಕಾನೂನು ಕ್ರಮವನ್ನು ಜರುಗಿಸಲಾಗಿದೆ. ಅಷ್ಟೇ ಅದರದ್ದು ಇದನ್ನು ಹೇಳೋದು. Why did you arrest? Where is that ಭಜನೆ ಮಂತ್ರಿ? ಕಾಲಿಂ ಸಾಮಾನ್ಯ ಹೇಳ್ತೀನಿ ಭಜನೆ ಮಂತ್ರಿನ ಅಲ್ಲ, ವಿಡಿಯೋ ಅಂತಂದ್ರೆ ಹಾಗೆ ಹಾಗೆ. ಹಾ ಹಾ, ನಿಮ್ಮ ದುಷ್ಟ ತೆವಲಿನ ದರಿದ್ರ ರಾಜಕಾರಣಕ್ಕೆ ಬೇರೆಯವ್ರಿಗೆ ಹೇಳಕ್ ಬರ್ತೀರಾ? ಪೊಲೀಸ್ನವ್ರೀಗ ಬಂಧಿಸಿದರು. ಯಾಕೆ ಬಂಧಿಸಿದ್ರಿ?
ಸಾಕ್ಷಿಗಳ ಆಧಾರದ ಮೇಲೆ.
ನೋ, ಅಮಾಯಕರನ್ನ ಬಂಧಿಸಿದಂತಹ ದುಷ್ಟ ಸರ್ಕಾರ ಭಜನಾ ಮಂತ್ರಿಯಲ್ಲಿ ಹಾಕಿ ಇನ್ನೊಂದು ಟ್ವೀಟನ್ನ ಭಜನಾ ಮಂತ್ರಿ ಹಾಕಿ. ಅದರಲ್ಲೂ ಮೈನಾರಿಟಿ ಕಮ್ಯುನಿಟಿಯ ಗುತ್ತಿಗೆ ತಗೊಂಡಿರುವಂತಹ ಕೆಲವು ಮಂತ್ರಿಗಳು ಅಥವಾ ರಾಜಕಾರಣಿಗಳಿಗೆ why did you arrest 3 minority people? ಯಾಕೆ ಅರೆಸ್ಟ್ ಮಾಡಿದ್ರಿ ಅವ್ರನ್ನ? ಕತ್ತೆ ಕಾಯಕ್ಕೆ ಅರೆಸ್ಟ್ ಮಾಡಿದ್ರೆ ನಂಗಾರೀಗ?
ನಿಜ.
ಆದರೂ ಎಲುಬಿಲ್ಲದ ನಾಲಿಗೆಯನ್ನು ಇಟ್ಟುಕೊಂಡು ಬಂದು ಚಕ್ಕಂದಾಡಿ ಡಾನ್ಸ್ ಮಾಡ್ತೀರಾ ಇಲ್ಲಿ ಬಂದ್ಬಿಟ್ಟು ಎಲ್ಲರೂ ಆನ್ ಕ್ರಿಮಿನಲ್ ಕೇಸಸ್ಸಲ್ಲಿ. ಬಾಯಿ ಮುಚ್ಕೊಂಡಿರೋಕ್ಕಾಗಲ್ಲ. Allow the criminal investigations to proceed ಅಂತ ಹೇಳಕ್ಕೆ ಏನು ಬಡ್ದಿತ್ತು ರೋಗ ನಿಮಗೆಲ್ಲ ಎಲ್ಲರಿಗೂ. ಬರಲಿ ಅದು, let us allow the criminal investigation to happen. ಅವ್ನು ಯಾವನಾರಾಗಲಿ ಹೆಡೆಮುರಿ ಕಟ್ಟೋಣ. That's exactly what the chief minister said next day. ತಂದೆ ತಾಯಿಗಳು ಪಟ್ಟ ಕಷ್ಟದ ಪರಿಣಾಮವಾಗಿ ಬಂದಿರುವಂತಹ ಅಧಿಕಾರ ಸಂಪತ್ತನ್ನ ನನ್ನದೇ ಎಂದು ಭ್ರಮಿಸಿ ಆಟ ಆಡಬಾರ್ದು. I repeat, ತಂದೆ ತಾಯಿ ಪಟ್ಟ ಕಷ್ಟದ ಪರಿಣಾಮವಾಗಿ ಬಂದಂತಹ ಸಂಪತ್ತು ಮತ್ತು ಅಧಿಕಾರವನ್ನ ನನ್ನದೇ ಎಂದು ಭ್ರಮಿಸಬಾರದು. ಭಜನಾ ಅಂತೆ ಭಜನಾ. FSL ವರದಿ ಏನು? If your FSL ವರದಿ, ವಿಧಿವಿಜ್ಞಾನ ಪ್ರಯೋಗಾಲಯದಿಂದ ಬಂದಿರುವ ವರದಿ ಕೂಗಿಲ್ಲ ಅಂತ ಇದ್ದಿದ್ದರೆ ಕತ್ತೆ ಕಾಯಕ್ಕೆ ಅರೆಸ್ಟ್ ಮಾಡಿದ್ರ ಅಂತ ಕೇಳ್ತಾರಾ ಇಲ್ವಾ? ನಾಳೆ ಭಜನಾ ಮಂತ್ರಿ ಕೇಳ್ತಾರಾ ಇಲ್ವಾ?
ಏನೂ ಇಲ್ಲ ಅಂದ್ರೆ ಯಾಕೆ ಅರೆಸ್ಟ್ ಮಾಡ್ತಾರೆ?
ಯಾಕೆ ಅಮಾಯಕರನ್ನ ಅರೆಸ್ಟ್ ಮಾಡಬೇಕಾಗ?
ಆ ಪ್ರಶ್ನೆ ಬರುತ್ತೆ.
ನನ್ನ ಹತ್ರ ಟ್ವಿಟರ್ ಇಲ್ಲ, the so called ಹಿಂಗ್ ಅನ್ಕೊಂಡು ಪೋಸ್ ಹಾಕೊಳ್ಳೋ ಅಂತ ಇನ್ಸ್ಟಾಗ್ರಾಮ್ ಇಲ್ಲ, but I keep a watch on everything.